ಆರ್ಕೆಸ್ಟ್ರಾ ತಂಡದ ಹುಡುಗರು ಆಡ್ತಾ ಇದ್ರು. ಹೆಜ್ಜೆ ಹೆಜ್ಜೆಗೂ ಗುಡುಗುಡುಗುವ ಗುಡುಗಿನಲ್ಲಿ ಹೆಜ್ಜೆ ಹೆಜ್ಜೆಗೂ ಗರ್ಜಿಸುತ್ತಿದೆ ಸಿಂಹ ಸಿಂಹ ಅನ್ನೋ ಹಾಡು ಹಾಡ್ತಾ ಇದ್ರು. ಬಹುಶಃ ಹೆಜ್ಜೆ ಹೆಜ್ಜೆಗೂ ಕೂಡ ಅಡ್ಡಿಪಡಿಸಿದ್ರು ಕೂಡ ಯಾವುದಕ್ಕೂ ಎದೆಗುಂದದೆ, ಜಗ್ಗದೆ, ಕುಗ್ಗದೆ, ಬಗ್ಗದೆ ಎದೆಯುಬ್ಬಿಸಿ ಗರ್ಜಿಸ್ತಾ ಇರುವಂತ ಸಿಂಹ ಕರ್ನಾಟಕದಲ್ಲಿ ಯಾವ್ದಾದ್ರೂ ಇದ್ರೆ ಅದು ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯನವರು ಅನ್ನೋದನ್ನ ಅತ್ಯಂತ ಹೆಮ್ಮೆಯಿಂದ, ಪ್ರೀತಿಯಿಂದ ನಾವು ಈ ಮಾತುಗಳನ್ನ ರಾಜ್ಯದ ಮುಂದೆ ಹೇಳಲಿಕ್ಕೆ ಬಯಸ್ತೀವಿ. ಇಂದ್ರಜಿತು ಇಂದ್ರನನ್ನೇ ಗೆದ್ದಂತ ರಾವಣನ ಮಗ. ಆ ರಾವಣನ ಜೊತೆಗೆ ಕುಬೇರ ಇಡೀ ಸಂಪತ್ತನ್ನೆಲ್ಲ ಕೈವಶವಾಗಿಸ್ಕೊಂಡಿರುವಂತ ಕುಬೇರ ರಾವಣನ ಕಾಲ್ ಕೆಳಗಡೆ ನವಗ್ರಹಗಳನ್ನ ಚೆಲ್ಲಾಡ್ಕೊಂಡು ಬರ್ತಾ ಇದ್ದಂತೆ ರಾವಣ. ಅವನ್ ಸಿರಿ ಸಂಪತ್ತನ್ನ ನೋಡಿದ ಹನುಮಂತ ಒಂದ್ ಕಡೆ ರಾಮನ್ ನೋಡ್ದ, ಇನ್ನೊಂದ್ ಕಡೆ ರಾವಣನ್ ನೋಡ್ದ. ಆ ರಾವಣನ್ ನೋಡ್ದಂತ ಹನುಮಂತ ಈ ರಾಮನ್ ನೋಡ್ತಾನೆ. ರಾಮನ್ ಮೈ ಮೇಲೆ ಒಂದೇ ಒಂದು ಗ್ರಾಮ್ ಚಿನ್ನ ಇಲ್ಲ, ರಾಮನ್ ಮೈ ಮೇಲೆ ಒಂದೇ ಒಂದು ಗ್ರಾಮ್ ಚಿನ್ನ ಇಲ್ಲ ರೀ. ರಾವಣ ಬಂಗಾರದ ರಥದ ಮೇಲೆ ಬಂದಿದ್ದಾನೆ. ಆ ರಾವಣನ ನೋಡಿ ಹನುಮಂತ ಕೇಳಿದ್ನಂತೆ ರಾಮನ್ನ, ರಾಮ ಸತ್ಯ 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 ಅಂತ ಬದುಕ್ತೆ, ಸದಾ ಜನಪರವಾಗಿ ಬದುಕ್ತೆ, ಎಲ್ಲ ಜನಗಳನ್ನು ನನ್ನವರು ಅಂತ ಬದುಕ್ತೆ. ಆದ್ರೆ ನೀನ್ ನೋಡಯ್ಯ ಮಣ್ಣು ಮೇಲೆ ನಿಂತಿದ್ಯಾ, ಅವನ್ ನೋಡು ಬಂಗಾರದ ರಥದ ಮೇಲೆ ನಿಂತಿದ್ದಾನೆ ಅಂತ ಹೇಳಿ. ಆಗ ರಾಮ ಉತ್ತರ ಕೊಟ್ಟನಂತೆ, ನಾನ್ ನಿಂತಿರೋದು ಮಣ್ಣು ಮೇಲಲ್ಲ ಕಣೋ ಹನುಮಂತ, ನಾನ್ ನಿಂತಿರೋದು ಸತ್ಯದ ಮೇಲೆ. ಸತ್ಯಮೇವ ಜಯತೆ, ಸತ್ಯ ಮಾತ್ರ ಗೆಲ್ಲತ್ತೆ ಅನ್ನೋ ಉತ್ತರವನ್ನ ಅವತ್ತು ರಾಮ ಕೊಟ್ಟಂತೆ. ಸಿಗುತ್ತಲ್ವಾ? ಎಲ್ರು ಎರಡೂ ಕೈ ಕೈ ಪಕ್ಷದವ್ರು ತಾನೆ, ಎಲ್ಲ ಕೈ ಎತ್ತಿ ಅನ್ನ ಕೊಟ್ಟ ಕೈಯಿನ ಪರವಾಗಿ ನೀವೆಲ್ಲರೂ ಕೂಡ ಕೈ ಎತ್ತಿ ಜೈಕಾರ ಹಾಕೋಣ ಶ್ರೀಮಾನ್ ಸಿದ್ದರಾಮಯ್ಯನವ್ರಿಗೆ. ಇನ್ನು ಜೋರ್ ಧ್ವನಿಲಿ ಹೇಳ್ಬೇಕು, ಪಾದಯಾತ್ರೆಯಲ್ಲಿ ಬರ್ತಿರೋರು ಗೊತ್ತಾಗ್ಬೇಕು. ಶ್ರೀಮಾನ್ ಸಿದ್ದರಾಮಯ್ಯನವ್ರಿಗೆ, ಶ್ರೀಮಾನ್ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ, ಸಂವಿಧಾನಕ್ಕೆ, ಸಂವಿಧಾನಕ್ಕೆ.
ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿದೆ, ಒಬ್ಬ ಜನಪ್ರಿಯ ಮುಖ್ಯಮಂತ್ರಿಗಳು, ಅನೇಕ ಭಾಗ್ಯವನ್ನು ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಜನಸಾಮಾನ್ಯರ ಪ್ರೀತಿಗೆ ಭಾಗಿಯಾದಂಥ ಮುಖ್ಯಮಂತ್ರಿಗಳು, ಸಾಮಾಜಿಕ ನ್ಯಾಯದಿಂದ ವಂಚಿತರಾದಂಥ ದುರ್ಬಲ ವರ್ಗ ಜನರ ಪರವಾಗಿ ಸದಾ ಧ್ವನಿಯನ್ನೆತ್ತಕ್ಕಂಥ ಈ ಸಮಾಜದ ಪರಿಷ್ಠ ಜಾತಿ, ಪರಿಷ್ಠ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಎಲ್ಲಾ ಜಾತಿಯಲ್ಲಿರ್ತಕ್ಕಂಥ ಬಡವರ ಪರವಾಗಿ ನಿರಂತರವಾಗಿ ಹೋರಾಟ ಮಾಡಿ ಬಂದಂತ ಸಿದ್ದರಾಮಯ್ಯ ಸಾವ್ರ ಮೇಲೆ ಯಾವುದೇ ರೀತಿಯ ಕಪ್ಪು ಚುಕ್ಕೆಯನ್ನ ಬೆರಳು ಬೊಟ್ಟು ಮಾಡಿ ತೋರಿಸಲಿಕ್ಕೆ ಸಾಧ್ಯ ಆಗದೆ ಇರ್ತಕ್ಕಂಥ ಇವರು ಆಗದೆ ಇರ್ತಕ್ಕಂಥ ಒಂದು ಪ್ರಕರಣವನ್ನ ಇವತ್ತು ಎತ್ತಿಕೊಂಡು ಪಾದಯಾತ್ರೆಯನ್ನು ಹೊರಟಿರ್ತಕ್ಕಂಥದ್ದು ಮಾಡ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೊಮ್ಮೆ ಇಷ್ಟೊತ್ತು ನಮ್ಮೆಲ್ಲರಿಗೂ ತಿಳಿಯಪಡಿಸಿದ್ರು. ಒಂದ್.
बोलो मल्लिकार्जुन खड़गे की, बोलो सिद्धरामैया साहब की, बोलो.
ಡಿ ಕೆ ಶಿವಕುಮಾರ್ ಕಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇರ್ತಕ್ಕಂಥ ಏಕೈಕ ಸರ್ಕಾರ ಅಂದ್ರೆ ಕಾಂಗ್ರೆಸ್ನ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಮತ್ತೆ ಹೇಳ್ತಾ ಇದ್ದೀನಿ. ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಜಾತಿ ಆಧಾರಿತ ರಾಜಕಾರಣವನ್ನು ಎಂದೂ ಮಾಡಿಲ್ಲ, ಮುಂದೆನೂ ಮಾಡಲಿಕ್ಕೆ ಪ್ರಶ್ನೆ ಇಲ್ಲ ಮತ್ತೆ ಹೇಳ್ತಾ ಇದ್ದೀನಿ. ಹದಿಮೂರರಿಂದ ಹದಿನೆಂಟರವರೆಗೂ ಅಧಿಕಾರ ನಡೆದ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಕೊಟ್ಟಂತ ಆಡಳಿತ ಇಡೀ ದೇಶಕ್ಕೆ ಮಾದರಿಯಾಗಿದ್ದ ಆಡಳಿತ ಕೊಟ್ಟಂತ ನೇತೃತ್ವ ಯಾವ್ದಾಗಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಮಾತು ಹೇಳ್ತಾ ಇದ್ದೀನಿ. ಸರ್ಕಾರ ನಾವು ಕೊಟ್ಟಂತ ಗ್ಯಾರಂಟಿಗಳನ್ನ ಒಂದೇ ವರ್ಷದಲ್ಲಿ ಈಡೇರ್ತಕ್ಕಂಥ ಏಕೈಕ ಸರ್ಕಾರ ಈ ದೇಶದಲ್ಲಿ ಯಾವ್ದು ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಮಾತು ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ತಾವೆಲ್ಲರೂ ಕೂಡ ಬೋಲೋ ಡಿ ಕೆ ಸಾಹೇಬ್ಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಡಿ ಕೆ ಸಾಹೇಬ್ಗೆ, ಬೋಲೋ ಡಿ ಕೆ ಶಿವಕುಮಾರ್ಗೆ ತಮ್ಮೆಲ್ಲರ ಪರವಾಗಿ, ಇಲ್ಲಿರ್ತಕ್ಕಂತಹ ಮದ್ದೂರಿನ ಎಲ್ಲ ನಾಗರಿಕರ ಪರವಾಗಿ, ಎಲ್ಲ ಕಾಂಗ್ರೆಸ್ ಪರವಾಗಿ, ವೇದಿಕೆಯಲ್ಲಿರ್ತಕ್ಕ ಎಲ್ಲ ನಾಯಕರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವತ್ತಿನ ದಿನ ಮನೆಯಲ್ಲಿ ಒಂದು ಪುಟ್ಟ ಮಗುವಿನಿಂದ ಹಿಡಿದು ಹಿರಿಯ ನಾಗರಿಕರವರೆಗೆ ನಾವೆಲ್ಲರೂ ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ ಅಂದ್ರೆ ನಮಗೆ ಸಹಾಯ ಹಸ್ತ ನೀಡಿ ನಮಗೆ ರಕ್ಷೆಯನ್ನ ನೀಡಿದಂತಹ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಮ್ಮೆ ತಾವೆಲ್ಲ ಜೈಕಾರವನ್ನ ನೀಡಿ
ಧನ್ಯವಾದಗಳು.
ತಾಯಿ ಭುವನೇಶ್ವರಿಗೆ ವಂದಿಸ್ತಾ ನಾಡಗೀತೆಯ ಮೂಲಕ ನಮ್ಮ ಕಾರ್ಯಕ್ರಮದ ಶುಭಾರಂಭಗೊಳಿಸಿದಂತಹ ಗಾಯಕ ವೃಂದಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಪೂರ್ವ ಆಗಮಿಸಿದರೆ ಅವ್ರಿಗೂ ಕೂಡ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಮತ್ತೋರ್ವ ಹಿರಿಯ ಮುಖಂಡರು ನಮ್ಮ ರಾಜಣ್ಣವರು ಕೂಡ ಸಹಕಾರ ಸಚಿವರು, ಅವ್ರಿಗೂ ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ವಿಶೇಷ ದೆಹಲಿ ವಿಶೇಷ ಪ್ರತಿನಿಧಿ ಆಗಮಿಸಿದ್ದಾರೆ. ಅವರು ಈಗ ಮೊನ್ನೆ ತಾನೇ ನಮ್ಮ ತಾಲೂಕಿಗೆ ಬಂದು ಹೋಗಿದ್ರು, ಅವ್ರಿಗೂ ಕೂಡ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ನಮ್ಮ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಬಹಳಷ್ಟು ಜನ ಬಂದಿದ್ದಾರೆ. ಎಲ್ಲರ ಹೆಸರು ಹೇಳಲಿಕ್ಕೆ ಸಮಯ ತಡ ಆಗಿರೋದ್ರಿಂದ ಕ್ಷಮಿಸಬೇಕು. ಎಲ್ರಿಗೂ ಕೂಡ.
ಸಮಯ ಮೃತ್ಯೋರ್ಮ ಅಮೃತಂಗಮಯ. ಎಲ್ಲರ ಜೀವನದಲ್ಲೂ ಯಾವತ್ತು ಸಂತಸದ ಬೆಳಕು ತುಂಬಿರ್ಲಿ ಅಂತ ಆಶಿಸ್ತಾ ದೀಪವನ್ನ ಬೆಳಗಿ ಕಾರ್ಯಕ್ರಮದ ಉದ್ಘಾಟನೆಯ ಕಾರ್ಯವನ್ನ ನೆರವೇರಿಸಿಕೊಟ್ಟಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಅದ್ರ ಮೇಲೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡು ಅಂತ ಕೇಳಿ ಹದಿನೈದು ತಿಂಗಳಾಯ್ತು. ಯಾಕೆ ನೀವು ಅವ್ರಿಗೆ ಪರವಾನಗಿ ಕೊಡಲಿಲ್ಲ? ನಿರಾಣಿ ಅವ್ರಿಗೆ ಸಾವಿರಾರು ಎಕರೆ ಭೂಮಿ ವಿಚಾರದಲ್ಲಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಎರಡು ವರ್ಷ ಆಗಕ್ ಬಂತು ಅವರು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೇಳಿ. ಯಾಕೆ ಅವ್ರಿಗೆ ಪರವಾನಗಿ ಕೊಡಲಿಲ್ಲ? ಈಗ ಉಳ್ಕಿದವ್ರಿಗಾದ್ರೂ ಒಂದು ಕಾನೂನು, ಸಿದ್ದರಾಮಯ್ಯನವ್ರಿಗಾದ್ರೆ ಮುಂಜಾನೆ ಕಂಪ್ಲೇಂಟ್ ಕೊಟ್ಟರು, ಸಂಜೆ ಮುಂದೆ ಆಗ್ಲೇ ನೀವು ನೋಟಿಸ್ ಕೊಟ್ಟ ಬಿಟ್ರಿ. ಯಾವ ನ್ಯಾಯ ಇದು? ಯಾವ ಕಾನೂನನ್ನು ನಡ್ಕೋತೀರಿ? ಸಂವಿಧಾನದ ಪ್ರಕಾರ ನಡ್ಕೋಬೇಕಾಗಿರ್ತಕ್ಕಂಥ, ಸಂವಿಧಾನದ ಪ್ರಮುಖ ಸ್ಥಾನದಲ್ಲಿ ಇರ್ತಕ್ಕಂಥ ರಾಜ್ಯಪಾಲರು ನ್ಯಾಯಯುತವಾಗಿ ನಡೆದುಕೊಳ್ಳದೆ ಹೋದ್ರೆ ಜನ ಹಿಂಗ ದೊಡ್ಡ ದೊಡ್ಡ ಸಭೆ ಮಾಡಿ ನೀವು ಮಾಡಿರ್ತಕ್ಕಂಥ ಕ್ರಮ ಇದು ಅನ್ಯಾಯದ ಕ್ರಮ ಅಂತೇಳಿ ಹೇಳುವಂತ ಈ ಧ್ವನಿ ಏನದ, ಇದರ ಮೇಲೆ ಅವ್ರು ಇವತ್ತು ಎಚ್ಚರ ಆಗ್ಬೇಕು. ರಾಜ್ಯದ ಸರ್ಕಾರಕ್ಕೆ ಕೈ ಹಚ್ಚೋದಕ್ಕೆ ಬಂದ್ರೆ ಕನ್ನಡ ನಾಡಿನ ಜನತೆ ಸುಮ್ಮನೆ ಇರೋದಿಲ್ಲ. ಇದು ಎಚ್ಚರಿಕೆ ಮಾತು. ನೀವು ಪಾದಯಾತ್ರೆ ಮಾಡಿ ನೀವು ಬೆಂಗಳೂರಿಂದ ಮೈಸೂರಿಗೆ ಹೋದ್ರಿ ಅಲ್ಲ, ನಿಮ್ಮ ಉದ್ದೇಶ, ನಿಮ್ಮ ಹುನ್ನಾರ, ನಿಮ್ಮ ಕುತಂತ್ರ ಕರ್ನಾಟಕದವ್ರು ಎಲ್ಲರಿಗೂ ಗೊತ್ತಾಗ್ಯದ. ಏನ್ರ ಮಾಡಿ ಸರ್ಕಾರ ಕಡಬೇಕು. ಈ ಸರ್ಕಾರ ಇರೋದು ಕನ್ನಡಿಗರ ಅಭಿಮಾನ, ಕನ್ನಡಿಗರ ಪ್ರೀತಿ, ಕನ್ನಡ ನಾಡಿನ ಜನತೆಯ ಆಶೀರ್ವಾದದ ಮೇಲೆ ನಿಂತಿದೆ ಹೊರತು ಬರೇ ಮುನ್ನೂರ ಮೂವತ್ತಾರು ಮಂದಿ ಎಂ ಎಲ್ ಎಗಳ ಮೇಲೆ ನಿಂತಿಲ್ಲ. ನಾವು ಈ ಕನ್ನಡಿಗರ ಆಶೀರ್ವಾದ, ಕನ್ನಡಿಗರ ಅಭಿಮಾನದ ದ್ಯೋತಕ ಆಗಿರ್ತಕ್ಕಂಥ ಈ ನಮ್ಮ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ, ಶಿವಕುಮಾರ್ ಅವರ ಸರ್ಕಾರ ಇವತ್ತು ನೀವೇನ್ರ ಇಂಥವು ಮಾಡಕ್ ಹೋದ್ರಿ ಅಂದ್ರೆ ಜನ ನಿಮ್ಮ ಮೇಲೆ ಬಿದ್ದಾರು, ಎಚ್ಚರಿಕೆ. ಈ ಎಚ್ಚರಿಕೆ ಮಾತನ್ನ ಹೇಳ್ತಾ ಮಾನ್ಯ ಶಿವಕುಮಾರ್ ಅವರಿಗೆ ನಾನು ಅಭಿನಂದಿಸ್ತೇನೆ. ಅವರು ತೆಗೆದುಕೊಂಡಿರ್ತಕ್ಕಂಥ ನಿಲುವು, ಈ ಜನಾಂದೋಲನ ಏನು ಅವರು ಪಾದಯಾತ್ರೆ ಮಾಡ್ಬೇಕಂದ್ರು, ಪಾದಯಾತ್ರೆಗೆ ತಕ್ಕದಾಗಿರ್ತಕ್ಕಂಥ ರಾಜಕೀಯ ಉತ್ತರ ಇವತ್ತು ಜನಾಂದೋಲನದ ಮೂಲಕ ನೀಡ್ತಾ ಇದ್ದಾರೆ. ಈ ನಿಮ್ಮೆಲ್ಲರ ಸೇರುವಿಕೆ ನಮಗೆ ದೊಡ್ಡ ಶಕ್ತಿ ತಂದಾಗಿದೆ. ಮತ್ತೊಮ್ಮೆ ತಮ್ಮೆಲ್ಲರಿಗೆ ವಂದಿಸಿ ಕನ್ನಡ ನಾಡಿನ ಜನ ಜಾಗೃತರಾಗಿರ್ಬೇಕು ಅನ್ನೋದನ್ನ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ.
ಇಷ್ಟೊತ್ತು ತಮ್ಮ ಮನದಾಳದ ಮಾತುಗಳನ್ನ ಹಂಚ್ಕೊಂಡು ಯಾವತ್ತೂ ನಾವು
ದಯಮಾಡಿ ಆದಷ್ಟು ಬೇಗ ಕಾರ್ಯಕ್ರಮ ಮುಗೀತದೆ. ಎಲ್ಲರೂ ಕೂಡ ಊಟ ಮಾಡ್ಕೊಂಡೇ ಹೋಗ್ಬೇಕು. ಎಲ್ರಿಗೂ ಊಟದ ವ್ಯವಸ್ಥೆ ಇದೆ. ರಾಜಣ್ಣವ್ರು ಒಂದು ಐದು ನಿಮಿಷ ಮಾತಾಡ್ತಾರೆ, ತದನಂತರ ಉಪಮುಖ್ಯಮಂತ್ರಿಗಳು ಮಾತಾಡಿದ ನಂತರ ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ ಶಾಂತಿಯಿಂದ ದಯಮಾಡಿ ಸ್ವಲ್ಪ ಹೊತ್ತು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಯಾವತ್ತೂ ನಾವು ಸತ್ಯದ ಪರವಾಗಿ ಹಾಗೂ ನಮ್ಮ ಮಂತ್ರಿಗಳ ಪರವಾಗಿ ನಿಲ್ಲೋಣ ಅಂತ ಆಶಿಸ್ತಾ ನಮ್ಮ ಸ ಕರ್ನಾಟಕ ಸರ್ಕಾರದ ಸಹಕಾರ ಸಚಿವರು, ಹಿರಿಯ ನಾಯಕರು ಆದಂತಹ ಶ್ರೀ ರಾಜಣ್ಣ ಸರ್.
ಸುಳ್ಳು, ಈ ಕಣ್ಣಲ್ಲಿ ಕೇಳ್ದೆಲ್ಲ ಸತ್ಯ ಅಂತ. ಹಂಗೆ ಅವ್ರದ್ದು ಹೆಂಗಪ್ಪ ಆಗಿದೆ ಅಂತಂದ್ರೆ, ಅವರು ಒಂದ್ಸತಿ ಮಂತ್ರಿಮಂಡಲದಲ್ಲಿ ಒಂದು ಚರ್ಚೆ ನಡೀತಾ ಇರ್ತದೆ. ಎಲ್ಲರೂ ಯಾವಾಗ್ಲೂ ಯಾವಾಗ್ಲೂ ಈ ಮಂತ್ರಿನೇ ಬೀರ್ಬಲ್ನೇ ಕರೀತಾನಲ್ಲಪ್ಪ ಅಕ್ಬರು ಅಂತ ಎಲ್ಲ ಮಂತ್ರಿಗಳೆಲ್ಲ ಮ್ಯಾಲ ಬಿದ್ದ್ಬಿಡ್ತಾರೆ. ಆ ಕೇಳ್ತಾನೆ, ಏನೇಯ ಯಾಕೆ ಬುದ್ಧಿವಂತ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ, ಏನ್ ಹೇಳ್ತೀಯ? ಹೌದು ಸ್ವಾಮಿ, ನೀವು ಒಂದು ಪ್ರಶ್ನೆ ಕೇಳಿ ಅಂತ ಕೇಳ್ತಾರೆ. ಅದಕ್ಕೆ ಅವ್ನು ಪ್ರಶ್ನೆ ಕೇಳ್ತಾನೆ, ನೀನ್ ಯಾಕಯ್ಯ ಅಂತ ಅಂದ್ರೆ ಅಂಗೈಲಿ ಯಾಕೆಯ ಕೂದ್ಲಿಲ್ಲ ಅಂತ ಒಂದ್ ಪ್ರಶ್ನೆ ಕೇಳ್ತಾರೆ. ಯಾರು? ಅಕ್ಬಲ್, ಎಲ್ಲರಿಗೂ ಮಂತ್ರಿಗಳಿಗೆ. ಅವ್ರು ಯಾರು ಉತ್ತರ ಕೊಡುದಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಅದಕ್ಕೆ ಬೀರ್ಬಲ್ ಕಡೆ ನೋಡ್ತಾನೆ. ಅದಕ್ಕೆ ಸ್ವಾಮಿ ನೀವು ಮಹಾದಾನಿಗಳು, ನೀವು ದಾನವನ್ನು ಕೊಟ್ಟು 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 ಕೊಟ್ರಿ, ಅದಕ್ಕೆ ನಿಮ್ ಕೈಯಲ್ಲೆಲ್ಲ ಕೂದಲೆಲ್ಲ ಉದುರೋಗ್ಬಿಟ್ಟಿದೆ ಅಂತ. ಅದಕ್ಕೆ ಸರಿ ಕಣಯ್ಯ, ನಾನು ಮಹಾದಾನಿ, ನಾನು ಕೂದ್ಲೆಲ್ಲ ಕೊಟ್ಟೋಯ್ತು, ನಿನ್ ಕೈಯಲ್ಲಿ ಕೂದ್ಲಿಲ್ವಲ್ಲ? ಇಲ್ಲ, ಅವ್ರ ಕೈಲೂ ಜನ ಕೈ ಇಲ್ಲ ಸ್ವಾಮಿ, ಅವರೆಲ್ಲ ಈಸ್ಕೊಂಡು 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 ನಾವು ನೀವು ಕೊಟ್ಟಂತ ದಾನನ ಈಸ್ಕೊಂಡು ಕೂದಲೆಲ್ಲ ಮುದ್ರೋಯ್ತು. ಸರಿ, ನಾನ್ ದಾನ ಕೊಟ್ಟೆ, ನೀನ್ ಇಸ್ಕೊಂಡೆ, ನಮ್ಮಿಬ್ರಲ್ಲೂ ಕೂದ್ಲಿಲ್ಲ, ಸಭಿಕರ ಕೈಯಲ್ಲಿ ಯಾಕೆ ಯಾಕೆ ಕೂದ್ಲಿಲ್ಲ? ಅವ್ರಿಗೂ ನಮ್ ಸಿಕ್ಲಿಲ್ವಲ್ಲ ನಮ್ ಸಿಕ್ಲಿಲ್ವ ಅಂತ ಒಸಿಕೊಂಡು ಒಸಿಕೊಂಡು ಒಸಿ. ಹಂಗೆ ಕುಮಾರಸ್ವಾಮಿಗೆ ಬಿಜೆಪಿ ಅವ್ರಿಗೆ ನಮ್ಗೆ ಇಂಥ ಬಡವರಿಗೆ ಸಹಾಯ ಮಾಡೋಂತ ಚಾನ್ಸ್ ನಮ್ ಸಿಕ್ಲಿಲ್ವಲ್ಲ, ಈ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಈ ಮಂತ್ರಿಗಳೆಲ್ಲ ಸೇರಿ ಕೊಟ್ಬಿಟ್ರಲ್ಲ, ಈ ಕಾರ್ಯಕ್ರಮ ವಾಪಸ್ ತಗೊಳಕ್ ಆಗುದಿಲ್ವಲ್ಲ.